ತಿಪ್ಪೇಸ್ವಾಮಿ ಅಣ್ಣನವ್ರಿಗೂ, ಹಾಗೆ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ST ಮಂಡಲದ ಅಧ್ಯಕ್ಷರಾದ ಹಾನಗಲ್ ತಿಪ್ಪಣ್ಣವ್ರಿಗೂ, ಹಾಗೆ ಅವ್ರಿವ್ರು ಅನ್ಲಾರ್ದೆ ಎಲ್ಲರೂ ನಮ್ಮ ಮುಖಂಡರು, ಏನು ಮೊಳಕಾಲ್ಮೂರು ರಾಂಪುರದಿಂದ ಹಿಡಿದು ಮೊಳಕಾಲ್ಮೂರು ಕ್ಷೇತ್ರ ಪ್ರತಿ ನಮ್ಮ ನಾಯಕ ಬಂಧುಗಳು ಮತ್ತು ಅಕ್ಕ ತಂಗಿಯರು, ಹಾಗೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಲೀಲಾವತಿ ಸಿದ್ದಣ್ಣವರು, ಹಾಗೆ ನಮ್ಮ ಜೀರಳ್ಳಿ ತಿಪ್ಪಸಮ್ಮಣ್ಣವರು, ಇನ್ನು ಬಹಳ ಜನ ಮುಖಂಡರಿದ್ದಾರೆ. ಏನು ಅನ್ಯತೆ ಭಾವಿಸ್ಬೇಡ್ರಿ. ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತಾ, ನಮ್ಮ ಸಿದ್ದರಾಮಯ್ಯ ಅವರು ಏನು ಬೇರೆ ಜಾತಿಗಳನ್ನು ನಮ್ಮ ಏನು ST ಸಮುದಾಯಕ್ಕೆ ಸೇರಿಸುವುದು ಎಷ್ಟು ನ್ಯಾಯ ಅಂತೇಳಿ ನಾವು ಕೇಳ್ತಿದ್ದೀವಿ. ಸಿದ್ದರಾಮಯ್ಯ ಅವರೇ, ನಾವು ST ಸಮುದಾಯನ ನಾವು ಸೇರಿರ್ತಕ್ಕಂಥದ್ದು ನಮ್ಮ ಮಾನದಂಡಗಳು ನೋಡಿ, ನಮ್ಮ ಇತಿಹಾಸ ನೋಡಿ ನಮಗೆ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಇತಿಹಾಸ ನಿಮಗೆ ಒಂದು ಸ್ವಲ್ಪ ಹೇಳ್ತೀನಿ. ಯಾಕಂದ್ರೆ ನಾವು ಮೂಲತಃ ಬೇಟೆಯನ್ನು ಆಧರಿಸಿ ಪಾಳ್ಯಪಟ್ಟುಗಳನ್ನು ಕಟ್ಟಿ ಸುರಪುರದ ವೆಂಕಟಪ್ಪ ನಾಯಕರು, ಕಮ್ಮಟದುರ್ಗದ ಗಂಡಗಲ್ಲಿ ಕುಮಾರರಾಮ, ಹಲಗಲಿ ಬೇಡರು, ಹಾಗೆ ನಮ್ಮ ಚಿತ್ರದುರ್ಗದ ಪಾಳೆಗಾರರು, ಹೀಗೆ ನಾವು ಇಡೀ ರಾಜ್ಯ ಒಂದು ರಕ್ಷಣೆಯಲ್ಲಿ, ನಾಡ ರಕ್ಷಣೆಯಲ್ಲಿ ನಾವು ನಾಡನ್ನು ರಕ್ಷಣೆ ಮಾಡುತ್ತಾ ನಾವು ಸಮಾಜ ಕಟ್ಕೊಂಡು ಬಂದಿರತಕ್ಕಂಥ ನಾವು ವೀರತ್ವ ಶೌರತ್ವಕ್ಕೆ ಇನ್ನೊಂದು ಹೆಸರು ನಾವು ನಾಯಕ ಜನಾಂಗ. ಇವತ್ತು ಸ್ವತಂತ್ರ ಬಂದ ನಂತರ ಎಲ್ಲ 77 ಪಾಳೆಪಟ್ಟುಗಳು ಅವನತಿ ಹೊಂದಿದವು, ಸರ್ಕಾರಕ್ಕೆಲ್ಲ ಸೇರ್ಪಡೆ ಆದವು. ಅವಾಗ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ನಮ್ಮನ್ನ ಸರ್ವೆ ಮಾಡಿ, ಯಾಕಂದ್ರೆ ನಾವು ಮೂಲತಃ ಬೇಟೆ ಆಡೋದು ಮತ್ತೆ ಸೈನಿಕರಾಗಿ ರಾಜ್ಯಗಳನ್ನು ಕಟ್ಟಿ ರಾಜರಾದವಿ. ಪಾಳೆಪಟ್ಟುಗಳ ಅವನತಿ ನಂತರ ಇವರಿಗೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಾರೆ ಅಂತೇಳಿ ಆಗಿನ ಸರ್ಕಾರದ ಏನು LG Havanur ಆಗಿರ್ಬೋದು, ಮಾಜಿ ಪ್ರಧಾನಿ HD ದೇವೇಗೌಡರು ಆಗಿರ್ಬೋದು, ನಮ್ಮ ಸಮಾಜದ ದಿವಂಗತ ಚಳ್ಳಕೆರೆ ತಿಪ್ಪೇಸ್ವಾಮಿ ಅಣ್ಣರಾಗಿರ್ಬೋದು, ದೊಡ್ಡ ದೊಡ್ಡ ಮಹಾನ್ ನಾಯಕರು ಅವತ್ತು ನಮಗೆ ಒಂದು ST ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟು ಶೆಡ್ಯೂಲ್ ಟ್ರೈಬಲ್ ನಮಗೆ ಏನು ಅನುಕೂಲ ಮಾಡಿಕೊಟ್ಟು ನೀವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲ್ಲ ಅಂತೇಳಿ ಆಗಿಂದ ನಮಗೆ ಇಲ್ಲಿವರೆಗೂ ನಾವು ಹೋರಾಟ ಮಾಡ್ಕೊಂತ ಹೋಗ್ತಾ ಇದೀವಿ. ಸ್ವಾಮಿ, ನಾವು ಈಗೀಗ ಕಣ್ಣು ಬಿಡ್ತಾ ಇದೀವಿ. ಬರೀ ಒಂದ್ಸರಿ ಸಿದ್ದರಾಮಯ್ಯನವರೇ ಬಂದು ನೋಡಿ ನಮ್ಮ ಹಟ್ಟಿಗಳ ಕಡೆ. ಇನ್ನ ನಾವು ನಮ್ಮ ಬೇಡ ಬುಡಕಟ್ಟು ಜೊತೆಗೆ ಹಟ್ಟಿಗಳಲ್ಲಿ ಜೀವನ ಮಾಡ್ತಿದೀವಿ. ಇನ್ನ ಹೊರಗಿನ ಪ್ರಪಂಚಕ್ಕೆ ಇನ್ನ ಬಂದಿಲ್ಲ ನಾವು. ಯಾಕಂದ್ರೆ ನಮ್ಮ ಒಂದು ಸಂಸ್ಕೃತಿ ಆಗಿರ್ಬೋದು, ಮದುವೆಗಳಾಗಿರ್ಬೋದು, ಆಚಾರ ವಿಚಾರಣೆಯಲ್ಲಿ ನಾವು ಇನ್ನ ಅದನ್ನೇ ನಾವು ಪಾಲಿಸ್ಕೊಂತ ದೇವರಾತ್ರಿಗಳನ್ನು ಕಾಯ್ತಾ ನಾವು ಇನ್ನೂ ನಾವು ಮುಖ್ಯವಾಹಿನಿಗೆ ಬರ್ದಾನೆ ಇನ್ನ ನಾವು ಜೀವನ ನಡೆಸ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಸ್ವಾಮಿ, ನೀವೆಲ್ಲ ಆಲ್ರೆಡಿ ಆರ್ಥಿಕವಾಗಿ ರಾಜಕೀಯವಾಗಿ ಪ್ರಬಲರಾಗಿರ್ತಕ್ಕಂಥ ಬೇರೆ ಜಾತಿಗಳನ್ನು ನಮ್ಮ ಜಾತಿಗೆ ಸೇರಿಸೋದು ಎಷ್ಟು ನ್ಯಾಯ ಸಿದ್ದರಾಮಯ್ಯ ಅವರೇ? ನೀವೇ ಹೇಳ್ಬಿಡ್ರಿ. ಅದಕ್ಕೋಸ್ಕರ ಏನು ನಮ್ಮ ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ 15 ಪ್ಲಸ್ ಇನ್ನ 2 17 ಶಾಸಕರು ಈಗ ಸುಮ್ಮನೆ ನೀವು ಬಾಯಿ ಮುಚ್ಕೊಂಡಿದ್ರೆ ಆಗೋದಿಲ್ಲ. ಹೋರಾಟ ಮಾಡಿ. ನಾವು ಕಾಂಗ್ರೆಸ್ ಅಂತ ಗೆದ್ದಿರ್ತಕ್ಕಂಥ ಶಾಸಕರು ದಯವಿಟ್ಟು ಹೊರಗೆ ಬರ್ರಿ. ನಿಮ್ಮ ಸ್ವಾರ್ಥ, ನಿಮ್ಮ ರಾಜಕೀಯ ಪಕ್ಕಕ್ಕಿಡ್ರಿ. ಯಾಕಂದ್ರೆ ಇದು ನಿಮಗೋಸ್ಕರ ಅಲ್ಲ, ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ಪೀಳಿಗೆಗೋಸ್ಕರ. ಬೇರೆ ಜನಾಂಗ, ಅನ್ಯ ಜಾತಿಗಳನ್ನು ನಮ್ಮ ಸಮುದಾಯಕ್ಕೆ ಸೇರಿದ್ದೇ ಆದ್ರೆ ಸ್ವಾಮಿ, ನೀವು 15 ಜನ 17 ಜನ ಗೆದ್ದಿರಿ, ಒಂದು MLA ನಿಮ್ಮಲ್ಲಿ ಗೆಲ್ಲಕ್ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ರಾಜಕೀಯ ಒಂದ್ಸರಿ ನೀವು ಯೋಚನೆ ಮಾಡಿ, ರಾಜಕೀಯವಾಗಿ ನಾವು ಹೆಂಗೆ ಯಾವ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳಿ ಯೋಚನೆ ಮಾಡ್ರಿ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಅವರೇ, ನೀವು ನಿಮ್ಮ ಜಾತಿಯನ್ನು ಓಲೈಸಕ್ಕೋಸ್ಕರ ನೀವು ನಮ್ಮ ಜಾತಿಗೆ ಎಷ್ಟಿಗೆ ಸೇರ್.